ನಮ್ಮೆಲ್ಲರ ಉದ್ದೇಶ, ಆಗ್ರಹ ಒಂದೇ. ಈ ಒಂದು ಅಲ್ಪ ಸಮುದಾಯದ ಹಿಂದೂಗಳಿಗೆ ದೊರಕಬೇಕು ಅನ್ನುವುದು ನಮ್ಮೆಲ್ಲರ ಆಗ್ರಹ ಮತ್ತು ಒತ್ತಾಯ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಹಾಗೂ ಹಿಂದೂ ಯುವಕನ ಹತ್ಯೆಯ ವಿರುದ್ಧ ವಿಶ್ವ ಹಿಂದೂ ಪರಿಷದ್ ಬಜರಂಗದಳ ದೇವನಹಳ್ಳಿ ವತಿಯಿಂದ ವಿಜಯಪುರ ಪಟ್ಟಣದ ಶಿವಗಣೇಶ್ ವೃತ್ತದ ಬಳಿ ಹಿಂದೂ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು. ಬಾಂಗ್ಲಾದೇಶದ ಅಲ್ಪಸಂಖ್ಯಾತ ಹಿಂದೂಗಳ ರಕ್ಷಣೆಗೆ ಕೇಂದ್ರ ಸರ್ಕಾರ ಮತ್ತು ವಿಶ್ವಸಂಸ್ಥೆ ತಕ್ಷಣವೇ ಮಧ್ಯಸ್ಥಿಕೆ ವಹಿಸಿ ಹಿಂದೂಗಳ ರಕ್ಷಣೆಗೆ ಮುಂದಾಗಬೇಕು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಕೂಡ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಗುರುತಿಸಿ ಸ್ಥಳೀಯ ಆಡಳಿತ ಮತ್ತು ರಾಜ್ಯ ಸರ್ಕಾರ ಬಾಂಗ್ಲಾದೇಶಕ್ಕೆ ಓಡಿಸುವ ಕೆಲಸ ಮಾಡಬೇಕೆಂದು ಆಗ್ರಹಿಸಿದರು.
ಬೇರೆ ರೀತಿಯಲ್ಲಂತಹ ದುರಂತಗಳಿಗೂ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಹಾಗೂ ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಿ ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳಿಗೆ ರಕ್ಷಣೆ ನೀಡಬೇಕು ಅನ್ನೋದು ನಮ್ಮೆಲ್ಲರ ಕೂಡ ಆಗ್ರಹ. ಅದೇ ರೀತಿ ವಿಶೇಷವಾಗಿ ಏನಂದ್ರೆ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕದ ರಾಜ್ಯದಲ್ಲೂ ಕೂಡ ಅಕ್ರಮ ವಲಸಿಗರು ಕೂಡ ಇಲ್ಲೆಲ್ಲ ಎಲ್ಲರೂ ಕೂಡ ಇದ್ದಾರೆ. ಅವರನ್ನು ಗುರುತಿಸಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಅಕ್ರಮವಾಗಿ ಇರುವಂತಹ ಬಾಂಗ್ಲಾ ವಲಸಿಗರನ್ನು ಗುರುತಿಸಿ ಅವರನ್ನು ಬಾಂಗ್ಲಾಕ್ಕೆ ಕಳಿಸಬೇಕಾಗಿ ನಮ್ಮೆಲ್ಲರ ಒತ್ತಾಯ ಇದೆ. ಇದನ್ನ ಏನು ಶೀಘ್ರದಲ್ಲಿ ಮಾಡಲಿಲ್ಲ ಅಂದ್ರೆ ಬಜರಂಗ ದಳದ ಕಾರ್ಯಕರ್ತರು ನೇರವಾಗಿ ಬಾಂಗ್ಲಾದಲ್ಲಿರೋರ್ನ, ಇಲ್ಲಿರುವಂತಹ ಬಾಂಗ್ಲಾ ವಲಸಿಗರನ್ನ ಒಡೆದೋಸುವಂತಹ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತ ಹೇಳ್ತೀವಿ. ಆತ್ಮೀಯ ಹಿಂದೂಗಳೇ, ನಾವೆಲ್ಲರೂ ಕೂಡ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು. ನಮ್ಮ ವಿಶ್ವ ಹಿಂದೂ ಪರಿಷತ್ನ ಆಶಯ ಏನಂದ್ರೆ, ಹಿಂದೂ ಸನಾತನ ಹಿಂದೂ ಧರ್ಮದಲ್ಲಿ ಹುಟ್ಟಿರುವಂತ ನಾವೆಲ್ಲರೂ ಕೂಡ ಹಿಂದುವೋ ಸೋದರ ಸರ್ವೇ, ಎಲ್ಲ ಹಿಂದೂವು ಕೂಡ ನಮ್ಮ ಸೋದರರು, ಎಲ್ಲ ಹಿಂದೂವು ಕೂಡ ನಮ್ಮ ಬಾಂಧವರು ಎನ್ನುವಂತಹ ಮನಸ್ಥಿತಿ, ಏಕ ನಿರ್ಣಯ ಇರುವರು. ಅಖಂಡ ಭಾರತದಲ್ಲಿರುವಂತಹ ಎಲ್ಲ ಹಿಂದೂಗಳ ರಕ್ಷಣೆ ಪ್ರತಿಯೊಬ್ಬ ಹಿಂದೂಗಳು ಕೂಡ ಮಾಡುವಂತಹ ಅನಿವಾರ್ಯತೆ ಇದೆ ಪ್ರಸ್ತುತ ಸ್ಥಿತಿಯಲ್ಲಿ. ಜೊತೆಯಲ್ಲಿ ಇವಾಗ ಏನಂತ ನಾವೆಲ್ಲರೂ ಕೂಡ ನಿರ್ವಹಣೆಗಾಗಿ ಕಾರ್ಮಿಕ ಕೆಲಸ ಮಾಡ್ತಾ ಇರ್ತಾನೆ. ಅನ್ಯ ಧರ್ಮದ ಮೇಲೆ ಅವಹೇಳನ ಮಾಡ್ದ ಅಂತ ಆರೋಪ ಮಾಡಿದಕ್ಕೆ, ಅವನೇನು ಮಾಡಿಲ್ಲ ಸ್ನೇಹಿತರೆ, ಅವಹೇಳನ ಮಾಡ್ದ ಅಂತ ಹೇಳಿ ಆರೋಪ ಮಾಡಿದಕ್ಕೆ ಅವನ ಜೀವಂತವಾಗಿ ಮರಕ್ಕೆ ಸುಟ್ಟಿದ್ರೆ ಅವರ ಮತಿಯ ಬುದ್ಧಿಯನ್ನು ಈ ಬಹುಸಂಖ್ಯಾತ ಹಿಂದೂಗಳು ತಿಳಿಯಬೇಕಾಗಿದೆ. ನಾವೆಲ್ಲರೂ ಕೂಡ ಸಂಘಟಿತರಾಗಿಲ್ಲ, ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಲಿಲ್ಲ ಅಂದ್ರೆ ಬಾಂಗ್ಲಾದಲ್ಲಿ ಆದಂತ ದುರ್ಘಟನೆ ಈ ಭಾಗದಲ್ಲೂ ಕೂಡ ಆಗುತ್ತೆ ಸ್ನೇಹಿತರೆ, ಈ ಭಾಗದಲ್ಲೂ ಆಗುತ್ತೆ. ಹಿಂದೂಗಳೇ, ನಾವೆಲ್ಲರೂ ಕೂಡ ಹಿಂದೂ ಸಮಾಜವನ್ನು ಗಟ್ಟಿ ಮಾಡಬೇಕು, ಹಿಂದೂ ಸಮಾಜ ಜಾಗೃತ ಆಗಬೇಕು ಅಂತ ಹೇಳುವ ಮೂಲಕ ನಾವೆಲ್ಲರೂ ಕೂಡ ಬಾಂಗ್ಲಾದ ನಮ್ಮ ಅಲ್ಪಸಂಖ್ಯಾತ ಹಿಂದೂಗಳ ಪರವಾಗಿ ನಾವಿದ್ದೇವೆ ಅನ್ನುವಂತ ಏಕಧ್ವನಿಯಲ್ಲೇ ನಾವು ಈ ಪ್ರತಿಭಟನೆ ಮಾಡ್ತಾ ಇದೀವಿ ಸ್ನೇಹಿತರೆ, ಈ ಪ್ರತಿಭಟನೆ ಮಾಡ್ತಾ ಇದೀವಿ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!